ಶರಾವತಿ ಮುಳುಗಡೆ ಸಂತ್ರಸ್ತರ ಹೋರಾಟಕ್ಕೆ, ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸದ ಆಡಳಿತ ವ್ಯವಸ್ಥೆಗೆ ನಮ್ಮ ಭೂಮಿ, ನಮ್ಮ ಭೂಮಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರ ಅಂತೆ ಸರ್ಕಾರ, ರೈತ ವಿರೋಧಿ ಅರಣ್ಯ ಇಲಾಖೆ ಅಧಿಕಾರಿ.
ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ರಾಜ್ಯ ಸರ್ಕಾರವು ಕಂದಾಯ ಮತ್ತು ಅರಣ್ಯ ಇಲಾಖೆಯ ಜಂಟಿ ಸರ್ವೆ ಕಾರ್ಯಾಚರಣೆಯ ಲೋಪದೋಷದಿಂದ ಕೂಡಿದೆ ಎಂದು ಆರೋಪಿಸಿ ಇಂದು ಮಲೆನಾಡು ರೈತ ಹೋರಾಟ ಸಮಿತಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ್ದು, ಈ ಪ್ರತಿಭಟನೆಗೆ ಶ್ರೀ ನಾರಾಯಣಗುರು ವಿಚಾರ ವೇದಿಕೆ ಸಂಘಟನೆ ಕೈಜೋಡಿಸಿದೆ. ಮುಳುಗಡೆ ಸಂತ್ರಸ್ತರಿಗೆ ಕೊಡಲಾಗಿರುವ ಎಲ್ಲ ಜಮೀನುಗಳ ಜಂಟಿ ಸರ್ವೆ ನಡೆಸಬೇಕು. ಈಗಿನ ಸರ್ವೆಯಲ್ಲಿ ಏನೇನು ಲೋಪದೋಷಗಳಿವೆ, ಕೊರತೆಗಳಿವೆ ಎನ್ನುವುದನ್ನು ರೈತ ಪ್ರತಿನಿಧಿಗಳನ್ನ ಜೊತೆಗಿಟ್ಟುಕೊಂಡು ಕೂಲಂಕುಷವಾಗಿ ಪರಿಶೀಲನೆ ನಡೆಸಬೇಕು. ಸರ್ವೋಚ್ಚ ನ್ಯಾಯಾಲಯವು ಮೇಲಿನಂತೆ ಸೂಚನೆ ಕೊಡುವ ಸಂದರ್ಭದಲ್ಲಿ ಯಾವುದೇ ಷರತ್ತುಗಳನ್ನು ಹಾಕದಿರೋದನ್ನು ಪರಿಗಣಿಸಬೇಕು. ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲದ ಜಮೀನಿನ ಹಕ್ಕನ್ನು ಪ್ರತಿಪಾದಿಸುತ್ತಿರುವ ಸಂತ್ರಸ್ತರ ಸಮಸ್ಯೆಯನ್ನ ಮಾನವೀಯವಾಗಿ ಪರಿಶೀಲಿಸಿ ಅವರ ಭೂಮಿ ಸಂಬಂಧಿತ ಎಲ್ಲ ತೊಂದರೆಗಳನ್ನು ಬಗೆಹರಿಸಿಕೊಡಬೇಕು. ಸಂತ್ರಸ್ತರ ರೈತ ಜಮೀನಿನ ದಾಖಲೆಗಳನ್ನು ಪೂರ್ಣ ಸ್ವರೂಪದಲ್ಲಿ ರೈತರಿಗೆ ಸಿಗುವಂತೆ ಕ್ರಮ ವಹಿಸಬೇಕು. ಬೇಡಿಕೆಯನ್ನ ಮನವಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಲಾಯಿತು.
ರೈತ ವಿರೋಧಿ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ರೈತರನ್ನು ಹಿಂಸಿಸುತ್ತಿರುವ ಅರಣ್ಯ ಇಲಾಖೆಗೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ರಾಜ್ಯಕ್ಕೆ ಬೆಳಕು ನೀಡಿದ ರೈತರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ
ಬೇಕೇ ಬೇಕು, ಬೇಕೇ ಬೇಕು. ಶರಾವತಿ ಸಂತ್ರಸ್ತರ ನ್ಯಾಯಯುತ ಹೋರಾಟಕ್ಕೆ, ನಮ್ಮ ನ್ಯಾಯಯುತ ಹೋರಾಟಕ್ಕೆ ಇಂಕಿಲಾಬ್, ಇಂಕಿಲಾಬ್! ಬೋಲೋ ಭಾರತ್ ಮಾತಾ ಕಿ! ನಮ್ಮ ನ್ಯಾಯಯುತ ಹೋರಾಟಕ್ಕೆ ಶರಾವತಿ ಶರಾವತಿ ಸಂತ್ರಸ್ತ.
ಸಂತ್ರಸ್ತರ ಸಮಸ್ಯೆ ಬಗ್ಗೆ ರಾಜ್ಯ ಸರ್ಕಾರ ಕಳೆದ ವರ್ಷ ಒಂದು ಮಧ್ಯಂತರ ಅರ್ಜಿಯನ್ನು ಸುಪ್ರೀಂ ಕೋರ್ಟಿಗೆ ಸಲ್ಲಿಸಿತ್ತು. ಸುಪ್ರೀಂ ಕೋರ್ಟು ಏನು ಆದೇಶ ಮಾಡಿದೆ ಮಧ್ಯಂತರ ಅರ್ಜಿ ಬಗ್ಗೆ ಅಂದರೆ, ಕ ಈ ವರ್ಷದ ಜನವರಿ ಇಪ್ಪತ್ತರೊಳಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳು, ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕಾರ್ಯದರ್ಶಿಗಳ ಮಟ್ಟದಲ್ಲಿ ಕೂತು ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಒಂದು ಪ್ರಯತ್ನ ಮಾಡಿ ಅಂತ ಆದೇಶ ಕೊಟ್ಟಿತ್ತು. ಆ ಆದೇಶ ಇವತ್ತು ಕಾರ್ಯಗತ ಮಾಡೋದಕ್ಕೆ ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯವರು ಕೇಂದ್ರ ಸರ್ಕಾರಕ್ಕೂ ಗಮನಕ್ಕೆ ತಂದು ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ಏನು ತಪ್ಪನ್ನು ಮಾಡ್ತಾ ಇದ್ದಾರೆ ಸರ್ವೆ ಕೆಲಸದಲ್ಲಿ ಅಂದರೆ, ಜಂಟಿ ಸರ್ವೆ ಮಾಡುವಾಗ ಈ ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ, ಕಾಗೋಡು ತಿಮ್ಮಪ್ಪನವರು ಸ್ಪೀಕರ್ ಆದಾಗ, ಜೊತೆಗೆ ಪ್ರಧಾನ ಕಾರ್ಯದರ್ಶಿ ಅವರಾದಂಥ ಮದನ್ ಗೋಪಾಲ್ ಅವರಿದ್ದಾಗ ಒಂಬತ್ತು ಸಾವಿರದ ನಾನ್ನೂರು ಎಕರೆಯನ್ನು ಕಂದಾಯ ಇಲಾಖೆಗೆ ಡಿನೋಟಿಫಿಕೇಶನ್ ಮಾಡೋಂಥ ಆದೇಶವನ್ನು ರಾಜ್ಯ ಸರ್ಕಾರ ಮಾಡಿತ್ತು. ಆ ಆದೇ ಆ ಆದೇಶ ಏನು ಆವಾಗ ರಾಜ್ಯ ಸರ್ಕಾರ ಮಾಡಿತ್ತು, ಆ ಆದೇಶದಲ್ಲಿದ್ದವ್ರದ್ದೇ ಭಾಳ ಜನರದ್ದು ಈಗ ಸರ್ವೆ ಕಾಲದಲ್ಲಿ ಹೊಸ ಬ್ಲಾಕ್ಗಳು ಅಂತ ಹೇಳಿ ಅರಣ್ಯ ಇಲಾಖೆಯ ಸಿ ಸಿ ಎಫ್, ರಾಜ್ಯದ ಅರಣ್ಯ ಇಲಾಖೆಯ ಅಧಿಕಾರಿಗಳು ಒಂದು ದೊಡ್ಡ ಪ್ರಮಾದವನ್ನು ಮಾಡಿದ್ದಾರೆ. ನಮ್ಮ ಹಲವಾರು ಜನ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಾನು ಕೇಳಿದೆ, ಇದು ಎಲ್ಲಿ ಮಾಡಿದ್ದು ಸ್ಕೆಚ್ಚು, ಎಲ್ಲಿ ಮಾಡಿದ್ದು ಬ್ಲಾಕು ಅಂತ. ಇಲ್ಲ, ಡಿ ಸಿ ಅವರು ಹೇಳಿದ್ದಾರೆ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಆ ನಂತರದಲ್ಲಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ಕೇಂದ್ರ ಸರ್ಕಾರದ ಅನುಮತಿ ಇಲ್ಲದೆ ರಾಜ್ಯ ಸರ್ಕಾರ ಡಿನೋಟಿಫಿಕೇಶನ್ ಮಾಡಿದೆ ಅಂತ ಹಕ್ಕುಪತ್ರಗಳನ್ನು ವಜಾ ಮಾಡೋದಕ್ಕೆ ಒಂದು ಆದೇಶವನ್ನು ಬೊಮ್ಮಾಯಿ ಅವರು ಮಾಡಿದ್ರು. ಆ ಆದೇಶದಲ್ಲಿದ್ದವ್ರದ್ದು ಸಹ ಇದರೊಳಗೆ ಇವತ್ತು ಕೈ ಬಿಟ್ಟು ಹೋಗಿದೆ. ಜೊತೆಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಂದಾಯ ಇಲಾಖೆ ಮುಳುಗಡೆ ಸಂತ್ರಸ್ತರಿಗೆ ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಮಂಜೂರಾತಿ ಮಾಡಿ ಭೂಮಿಯನ್ನು ಹಕ್ಕುಪತ್ರ ಕೊಟ್ಟಿದ್ದಾರೆ. ಅದು ಖಾತೆ ಆಗಿದೆ, ಕೆಲವರಿಗೆ ಪೋಡಿನೂ ಆಗಿದೆ. ಆ ಪ್ರಕರಣಗಳನ್ನು ಇವತ್ತು ಅದನ್ನು ಫಾರೆಸ್ಟ್ ಅಂತ ಈಗಾಗಲೇ ಅರಣ್ಯ ಇಲಾಖೆ ಇವತ್ತು ರೈತರಿಗೆ ನೋಟಿಸ್ ಕೊಟ್ಟು ಅವರ ಹಕ್ಕುಪತ್ರ ವಜಾ ಮಾಡಕ್ಕೆ ಮಾಡಿದ್ದಾರೆ. ಹಾಗಾಗಿ ಈಗೇನು ಸರ್ವೆ ಮಾಡ್ತಿದ್ದಾರೆ ಅವೈಜ್ಞಾನಿಕ ಇದೆ, ಇದು ಮುಳುಗಡೆ ಸಂತ್ರಸ್ತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ನಮ್ಮ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು, ಲೋಕಸಭಾ ಸದಸ್ಯರಾದ ರಾಘವೇಂದ್ರ ಅವರು, ಶಾಸಕರು, ಅಧಿಕಾರಿಗಳು, ಡಿ ಸಿ ಎಲ್ಲರ ಹತ್ರ ಮಾತಾಡಿದ್ವಿ. ಅವ್ರೇನು ಹೇಳ್ತಾ ಇದ್ದಾರೆ, ಅರ್ಜಿ ಕೊಡ್ರಿ, ಅರ್ಜಿ ಕೊಡ್ರಿ, ಡಿ ಸಿ ಕೊಡ್ರಿ, ಎ ಸಿ ಕೊಡ್ರಿ, ತಹಸೀಲ್ದಾರಿಗೆ ಕೊಡ್ರಿ, ಡಿ ಡಿ ಎಲ್ ಆರಿಗೆ ಕೊಡ್ರಿ, ಸಿ ಸಿ ಎಫ್ ಕೊಡ್ರಿ ಅಂತ ಜನರನ್ನ ಮೂರು ತಿಂಗಳಿಂದ ಇವತ್ತು ಅಲಿಸ್ತಾ ಇದ್ದಾರೆ. ಅಲಿಸಿ ಇವತ್ತು ಯಾವುದೂ ಸಹ ಇವತ್ತು ಒಂದು ತೀರ್ಮಾನ ಇವತ್ತು ಮಾಡಿಲ್ಲ. ಕೇವಲ ಅಲಿಯದೆ ಮುಳುಗಡೆ ಸಂತ್ರಸ್ತರಿಗೆ ಕೆಲಸ ಆಗಿದೆ. ರಾಜ್ಯದಲ್ಲಿ ಶರಾವತಿ ವಿದ್ಯುತ್ ಯೋಜನೆ ಪ್ರಾರಂಭ ಆದಾಗ ರಸ್ತೆ ಇದ್ದರೆ ನಾವು ಸಾಮಾನು ತಗೊಂಡು ಹೋಗೋಕೆ ಲಾರಿ ಕೊಡ್ತೀವಿ, ಇಲ್ದಿದ್ರೆ ಹೊತ್ಕೊಂಡು ಹೋಗ್ರಿ ಅಂತ ನೋಟಿಸ್ ಕೊಟ್ಟಿದ್ದು ನಮ್ಮ ರೈತರ ಹತ್ರ ಇದೆ. ರಾಜ್ಯದಲ್ಲಿ ಶರಾವತಿ ವಿದ್ಯುತ್ ಯೋಜನೆ ಮೊದಲು ರಾಜ್ಯದಲ್ಲಿ ವಿದ್ಯುತ್ ಉತ್ಪಾದನೆ ಆಗ ಶೇಕಡ ಐವತ್ತೊಂದರಷ್ಟು ವಿದ್ಯುತ್ತನ್ನು ನಮ್ಮ ಶರಾವತಿ ವಿದ್ಯುತ್ ಯೋಜನೆ ಉತ್ಪಾದನೆ ಮಾಡ್ತಾ ಇತ್ತು. ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ಆದಾಯ ಇವತ್ತು ವಿದ್ಯುತ್ ಯೋಜನೆಯಿಂದ ಬಂದಿದೆ. ಆದರೆ ಇವತ್ತು ತ್ಯಾಗ ಮಾಡಿದ ರೈತರಿಗೆ ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಕೆಲಸವನ್ನು ನಮ್ಮ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ, ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಹೋರಾಟ ಏನು ಮಾಡ್ತಿದ್ದೀವಿ ಅಂದರೆ ಸಂಪೂರ್ಣವಾಗಿ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಬೇಕು. ಮದನ್ ಗೋಪಾಲ್ ಅವರು ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿ ಆದಾಗ ಮೂರು ಕ್ಯಾಟಗರಿ ಮಾಡಿದ್ರು. ಫಸ್ಟ್ ಕ್ಯಾಟಗರಿ ರಿಲೀಸ್ ಆಗಿರೋದು, ಸರ್ವೆ ನಂಬರ್ ವ್ಯತ್ಯಾಸ ಆಗಿ ಬೇರೆ ಕಡೆ ಇರೋದು, ಬಗರ್ಕುಂ ಜಮೀನುಗಳನ್ನು ಸಹ ರೈತರಿಗೆ ಮುಳುಗಡೆ ಸಂತ್ರಸ್ತರಿಗೆ ಮಂಜೂರು ಮಾಡಬೇಕು. ಅರವತ್ತೈದು ವರ್ಷಗಳ ಕಾಲ ತಳ್ಳಿರೋದ್ರಿಂದ ಎರಡನೇ ಜನಾಂಗ, ಮೂರನೇ ಜನಾಂಗ ಇವತ್ತು ಬಂದು ಸಂಸಾರಗಳು, ಕುಟುಂಬಗಳು ಜಾಸ್ತಿ ಆಗಿದೆ. ಅದನ್ನು ಮಾಡಬೇಕು ಅಂತ ಇವತ್ತು ರಾಜ್ಯ ಸರ್ಕಾರಕ್ಕೆ ವರದಿ ಕೊಟ್ಟಿದ್ರು. ಮದನ್ ಗೋಪಾಲ್ ವರದಿ ಜಾರಿ ತಂದರೆ ಈ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಆಗುತ್ತೆ. ಅಳತೆ ಮಾಡ್ತಕ್ಕಂಥ ಕೆಲಸವನ್ನು ಜಿಲ್ಲಾಡಳಿತ ಏನು ಮಾಡಿಸ್ತಾ ಇದೆ, ಜಿಲ್ಲಾಧಿಕಾರಿಗಳು ಮಾಡಿಸ್ತಾರೆ. ಎಲ್ಲರ ಜಮೀನುಗಳನ್ನು ಅಳತೆ ಮಾಡದೇ ಇದ್ದರೆ ನಮ್ಮ ಹೋರಾಟ ಇನ್ನೂ ತೀವ್ರ ಮಾಡ್ತೀವಿ, ಕಾನೂನು ಭಂಗ ಚಳುವಳಿ ಮಾಡ್ತೀವಿ. ಮುಳುಗಡೆ ಸಂತ್ರಸ್ತರು ಹೋರಾಟ ಮಾಡಿ ಜೈಲಿಗೆ ಹೋಗೋಕ್ಕೂ ನಾವು ರೆಡಿ ಇದ್ದೀವಿ. ತ್ಯಾಗ ಮಾಡಿದವರಿಗೆ ಬೆನ್ನಿಗೆ ಚೂರಿ ಹಾಕಂಥ ಕೆಲಸವನ್ನು ಸರ್ಕಾರ ಮಾಡಬಾರ್ದು. ಮಾಡಿದ್ರೆ ಎಚ್ಚರದಿಂದ ಈ ಸರ್ಕಾರದ ಪ್ರತಿನಿಧಿಗಳು ಇರಬೇಕು ಅಂತ ಹೇಳಿ ನನ್ನ ಮಾತು. ತೀನಾ ಶ್ರೀನಿವಾಸ್, ಸಂಚಾಲಕರು, ಮಲೆನಾಡು ರೈತ ಹೋರಾಟ ಸಮಿತಿ.
ರಾಜ್ಯ ಅಹಿಂದ ಅಂತ.